ಶ್ರೀ ಸಾಯಿನಾಥಾಯ ನಮಃ. ಓಂಕಾರದೊಂದಿಗೆ ಇಂದಿನ ಪ್ರವಚನವನ್ನು ಪ್ರಾರಂಭಿಸೋಣ. ಓ ಧನ್ಯವಾದಗಳು. ಸುಮಾರು 5 ವರ್ಷಗಳಿಂದ ಸತತವಾಗಿ ತಾವೆಲ್ಲ ಪ್ರವಚನವನ್ನು ಬಹಳ ಆಸ್ಥೆಯಿಂದ ಕೇಳುತ್ತಿದ್ದೀರಿ. ತಮ್ಮೆಲ್ಲರ ಮೇಲೆಯೂ ಬಾಬಾರವರ ಕೃಪೆ ಎಂದಿಗೂ ಇರಲಿ ಅಂತ ಹಾರೈಸ್ತಾ, ಇಷ್ಟು ದಿನದೊಳಗೆ ಇವತ್ತು ನನಗೆ ಭಾಳ ಅಳಕಿತ್ತು. ಯಾಕಂದ್ರೆ ಹೊರಗಡೆ ಮಳೆ, ಎಲ್ಲ ಮೋಡ ಆಚ್ಛಾದಿತ ವಾತಾವರಣ. ಆದರೆ ಆಸ್ಥೆ, ಶ್ರದ್ಧೆ ಅನ್ನೋದು ಎಷ್ಟಿದೆ ನೋಡಿ, ಎಷ್ಟು ಜನ ಸೇರಿರಿ ಇವತ್ತು. ನನಗೆ ಇವತ್ತು ನಿಮ್ಮನ್ನೆಲ್ಲ ನೋಡಿ ಭಾಳ ಖುಷಿ ಆಯಿತು. ಬಾಬಾರವರು ಕೆಲವೊಂದು ಸತಿ ತಮ್ಮ ಹತ್ರ ಕರ್ಕೋಬೇಕಾರೆ ಎಲ್ಲರನ್ನೂ ಪರೀಕ್ಷೆ ಮಾಡ್ತಾರೆ. ಹಾಗೆ ಮಳೆ ಬಿಟ್ಟು ನೋಡೋಣ ಎಷ್ಟು ಜನ ಬರ್ತಾರೆ, ಥಂಡಿ ಬಿಟ್ಟು ನೋಡೋಣ ಎಷ್ಟು ಜನ ಬರ್ತಾರೆ ಅಂತ ಹೇಳಿ ನಿಮ್ಮನ್ನ ಎಲ್ಲರನ್ನೂ ಪರೀಕ್ಷೆ ಮಾಡಕತ್ತಾನೇನೋ ಅಂತ ಅನಿಸ್ತದೆ. ಪ್ರಾರಂಭದಲ್ಲಿ ಕೆಲವೊಂದು ವಿಷಯಗಳನ್ನು ನಾನು ಹೇಳಬೇಕಂತಂದರೆ, ಇದು ಸಚ್ಚರಿತ್ರೆ ಆಧಾರಿತ ಪ್ರವಚನ. ಇದಕ್ಕೆ ಬಹಳಷ್ಟು ನಾನು ಕೆಲವೊಂದು ಬೇರೆ ಪುಸ್ತಕಗಳನ್ನು ನಾನು ಸಂಗ್ರಹಿಸಿ ಅದರಲ್ಲಿ ಮೂಲಗಳಿಂದ ನಾನು ವಿಷಯವನ್ನು ಸಂಗ್ರಹಿಸಿದ್ದೇನೆ. ಹೀಗಾಗಿ ಇಲ್ಲಿ ಬಹಳ ಜನ ಏನು ಬರ್ತೀರಿ, ಅವರೆಲ್ಲ ಸಚ್ಚರಿತ್ರೆ ಓದಿದವರ ಬರ್ತೀರಿ. ನಿಮಗೆ ಈ ಸತ್ಸಂಗ ಹೆಂಗೆ ಹೆಲ್ಪ್ ಆಗ್ತೈತಿ ಅಂತಂದ್ರೆ, ನೀವು ಸಚ್ಚರಿತ್ರೆಯೊಳಗೆ ಏನು ಕೇಳಿರ್ತೀರಿ ಅದೇ ಅರ್ಥನೇ, ಅದೇ ಶಬ್ದಗಳೇ, ಅದೇ ವಿಷಯನೇ ಮತ್ತೆ ಮತ್ತೆ ಮನನ ಮಾಡುವುದರಿಂದ ನೀವು ಅದರಲ್ಲಿ ಇನ್ನೂ ಒಳಗಡೆ ಹೋಗಿ ಜ್ಞಾನ ಎನ್ನುವಂಥ ಅನರ್ಘ್ಯ ರತ್ನವನ್ನು ನೀವು ಪಡಿತೀರಿ. ಮತ್ತು ಇದನ್ನು ಹೇಳ್ತಾ ಇರ್ಬೇಕಾದ್ರೆ ನಾನು ಕೆಲವೊಂದು ನಮ್ಮಲ್ಲಿ ಕರ್ನಾಟಕದಲ್ಲಿ ಆದುವಂತಹ ಸಂತರ ಹೆಸರುಗಳನ್ನು ಆಗಾಗ ನಾನು ತಗೊಳ್ತಾ ಇರ್ತೇನೆ. ಇದರ ಅರ್ಥ ಏನು ಅಂತಂದರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಕಡೆ ಹೇಳ್ತಾರೆ, ಸಂತರು ನನ್ನ ಜೀವಿತ ರೂಪ. ಬಾಬಾರವರು ಕೂಡ ಬೇರೆ ಯಾವ ಗುರುಗಳ ಭಕ್ತರು ಬಂದ್ರೂ ಅವ್ರಿಗೆಲ್ಲ ಆದರದಿಂದ ಬರಮಾಡಿ, ನಿಮ್ಮ ಗುರುಗಳನ್ನು ನೀವು ನಂಬ್ರಿ, ನಿಮ್ಮ ಗುರುಗಳನ್ನು ನೀವು ಫಾಲೋ ಮಾಡ್ರಿ ಅಂತ ಹೇಳ್ತಿದ್ರು. ಈ ರೀತಿಯಾಗಿ ನಾನು ನಿಮ್ಮಲ್ಲಿ ಒಂದು ಸ್ವಲ್ಪ ಉತ್ಸುಕತೆ ಬರಲಿ, ಕೇಳುಗರಲ್ಲಿ ಉತ್ಸುಕತೆ ಬರಲಿ ಅಂತ ಹೇಳಿ ಕೆಲವೊಂದು ವಿಷಯಗಳನ್ನು ನಾನು ನಮ್ಮಲ್ಲಿ ಆಗಿ ಹೋದಂತಹ ಸಂತರ ಬಗ್ಗೆ ನಾನು ಕೆಲವೊಂದು ವಿಷಯಗಳನ್ನು ಹೇಳ್ತಿರ್ತೇನೆ. ಸಚ್ಚರಿತ್ರೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸುವವರು ಇದನ್ನು ನೀವು ಅನ್ಯಥಾ ಭಾವಿಸಬಾರದು. ಅದಕ್ಕೆ ಇದನ್ನು ಮೊದಲೇ ಹೇಳ್ತಾ ಇದ್ದೇನೆ. ನೀವು ಈಗಾಗಲೇ ಏನು ಸಾಯಿಬಾಬಾ ಬಗ್ಗೆ ಜ್ಞಾನವನ್ನು ಪಡೆದಿದ್ದೀರಿ, ಅದಕ್ಕೆ ಇದು ವಿಸ್ತೃತವಾದಂತಹ ರೂಪ ಅಂತ ತಿಳ್ಕೊಳ್ಳಿ. ಹಾಗೆ ಹೇಳ್ತಾ ಸಾಯಿಬಾಬಾ ಶಿರಡಿಯಲ್ಲಿದ್ದರು. ಶಿರಡಿ ಅನ್ನೋ ಹೆಸರು ಹೆಂಗೆ ಬಂತು ಅಂತಂದ್ರೆ, ಮೊದಲು ಇದಕ್ಕೆ ಶಿಲಾದಿ ಅಂತ ಕರಿತಿದ್ರು. ಸುಮಾರು 13ನೇ ಶತಮಾನದಲ್ಲಿ ಬರೆದಂತಹ ಗುರು ಚರಿತ್ರೆಯಲ್ಲಿ ಕೂಡ ಶಿಲಾದಿಯ ಬಗ್ಗೆ ಉಲ್ಲೇಖವಿದೆ. ಶಿಲಾದಿ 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 ಶಿಲದಿ ಹೋಗಿ ಶಿರಡಿ ಆಯಿತು. ಶಿಲಾದಿ ಅಂದರೆ ಶಿಲಾ ಅಂದರೆ ಪರ್ವತ, ಮೇರು ಪರ್ವತ, ದಿ ಅಂದ್ರೆ ಜ್ಞಾನ, ಜ್ಞಾನದ ಮೇರು ಪರ್ವತವೇ ನಿಮಗೆ ಶಿರಡಿಯಲ್ಲಿ ಸಿಗ್ತದೆ. ಅದಕ್ಕೆ ಇದನ್ನು ಶಿರಡಿ ಶಿರಡಿ ಅಂತ ಅಂತಾರೆ. ಸಾಯಿಬಾಬಾ ಯಾರು? ಈ ಪ್ರಶ್ನೆಗೆ ಉತ್ತರ ಹೇಳೋದು ಬಹಳ ಕಠಿಣದ. ಯಾಕಂದ್ರೆ ಈ ಯುಗದಲ್ಲಿ ಆದಂತಹ ಅವತಾರಗಳಲ್ಲಿ ಸಾಯಿಬಾಬಾ ಪೂರ್ಣ ಅವತಾರ ಅಂತ ಹೇಳ್ಬೋದು. ಅವರು ಒಂದು ಕಡೆ ಹೇಳ್ತಾರೆ, ನಾನು ಪರಬ್ರಹ್ಮ, ತ್ರಿಗುಣಗಳ ಸಮ್ಮಿಳನ, ಸೃಷ್ಟಿ, ರಕ್ಷಣೆ, ವಿನಾಶಕಾರಿ ಎಲ್ಲ ಅಂಶಗಳು ಕೂಡ ನನ್ನಿಂದನೇ ಹುಟ್ಟಿವೆ. ಕೆಲವೊಬ್ರು ಭಾವಿಸ್ತಾರೆ ಇವರು ದತ್ತಾತ್ರೇಯನ ಅವತಾರ, ಶಿವನ ಅವತಾರ, ಕೃಷ್ಣನ ಅವತಾರ, ಹೀಗೆಲ್ಲ ಹೇಗೆ ಹೇಗೆ ಅವರು ದರ್ಶನವನ್ನು ಪಡೆದಿದ್ದಾರೆ ಆ ಥರ ವಿಠ್ಠಲನ ಅವತಾರ, ಆ ಥರ ಸಾಯಿಬಾಬಾರವ್ರನ್ನ ಪೂಜೆಯನ್ನು ಮಾಡ್ತಾರೆ. ಸಾಯಿಬಾಬಾರವರು ಭೌತಿಕವಾಗಿ ಇದ್ದದ್ದು ಸುಮಾರು 80 ವರ್ಷಗಳು. ಅಂದರೆ 1918 ವಿಜಯದಶಮಿ ದಿವಸ ಅವರು ದೇಹ ತ್ಯಾಗವನ್ನು ಮಾಡಿದ್ದು ನಾವು ಗಣನೆಗೆ ತಗೊಂಡ್ರೆ 1838 ಅವರು ಹುಟ್ಟಿದ ವರ್ಷ ಅಂತ ಹೇಳ್ಬೋದು. ಅವರು ತಮ್ಮ ಜನನದ ಬಗ್ಗೆ ಎಲ್ಲಿಯೂ ಹೇಳಿಕೊಳ್ಳಿಲ್ಲ.
ಕೆಲವೊಬ್ಬರಿಗೆ ಡೌಟ್ ಇದೆ, ಅವರು ಅಲ್ಪಸಂಖ್ಯಾತರಂಗ ಕಾಣ್ತಾರೆ ಅಂತ. ಅದೆಲ್ಲ ಸುಳ್ಳು. ಸಾಯಿಬಾಬಾ ಒಬ್ಬ ಶುದ್ಧ ಯಜುರ್ವೇದಿ ಬ್ರಾಹ್ಮಣ. ಅವರು ಮಾಳಸಾಪತಿಯವರು ಕೇಳಿದಾಗ ಒಮ್ಮೆ ಹೇಳ್ತಾರೆ ಕುಂತದ್ನಾಗ, ನಾನು ಶುದ್ಧ ಯಜುರ್ವೇದಿ ಬ್ರಾಹ್ಮಣ ಅದೇನಿ, ನಿಮ್ಮನ್ನೆಲ್ಲ ಶುಭ್ರ ಮಾರ್ಗದೊಳಗೆ ಕರ್ಕೊಂಡು ಹೋಗಕ್ಕೆ ನಾ ಬಂದೀನಿ ಅಂತ ಹೇಳ್ತಾರೆ. ಹಾಗಾದರೆ ಈ ಸೂಫಿ ಇನ್ಫ್ಲೂಯೆನ್ಸ್ ಅವ್ರ ಮೇಲೆ ಹೇಗೆ ಬಂತು ಅಂತಂದರೆ, ಸಾಯಿಬಾಬಾರವರು ಚಿಕ್ಕಂದಿದ್ದಾಗ ಸ್ವಲ್ಪ ವರ್ಷಗಳ ಕಾಲ ಸೂಫಿ ಗುರುಗಳ ಹತ್ರ ಕಲಿತಾರೆ. ಅದಾದ ನಂತರ ವೆಂಕುಶ ಅನ್ನೋ ಗುರುಗಳ ಹತ್ರ ಸುಮಾರು 12 ವರ್ಷಗಳ ಕಾಲ ಇರ್ತಾರೆ. ಅದಾದಮೇಲೆ ಸುಮಾರು 18 ವರ್ಷದ ಆಸ್ಪಾಸ್ ಇದ್ದೊತ್ತಿನೊಳಗೆ ಒಮ್ಮೆ ಶಿರಡಿಗೆ ಬಂದು ಹೋಗ್ತಾರೆ. ಅದಾದಮೇಲೆ 2-3 ವರ್ಷ ಬರೋದಿಲ್ಲ. ಆಮೇಲೆ ಈ ಚಾಂದ್ ಸಾಹೇಬ್ ಪಾಟೀಲ್ ಅವರ ಹೆಂಡತಿಯ ತಮ್ಮ ಏನಿರ್ತಾನೆ, ಅವನ ಲಗ್ನದ ಸಂಬಂಧ ಬರ್ತಾರೆ. ಅವಾಗಲಿಂದ ಶಿರಡಿಯೊಳಗೆ ವಾಸ ಮಾಡೋಕ್ಕೆ ಪ್ರಯತ್ನ ಮಾಡಿ ಇರ್ತಾರೆ. ಇವರನ್ನ ಸಾಯಿಬಾಬಾ ಅನ್ನೋ ಹೆಸರಿಟ್ಟು ಫಸ್ಟಿಗೆ ಕರೆದವ್ರು ಯಾರು ಅಂತಂದರೆ ಭಗತ್ ಮಾಳಸಾಪತಿಯವರು. ಅವರು ಖಂಡೋಬಾ ಗುಡಿಯ ಪೂಜಾರಿ. ಅವರು ಇವ್ರನ್ನ ಚಾಂದ್ ಪಾಟೀಲ್ ಅವ್ರ ಜೊತೆಗೆ ಬಂದತ್ನಾಗ ಚಕ್ಕಡಿ ಹಿಡಿಬೇಕಾದ್ರೆ ಯಾ ಯಾ ಸಾಯಿ ಅಂತ ಕರೀತಾರೆ. ಅವಾಗಿಂದ ಅವ್ರಿಗೆ ಹೆಸರು ಸಾಯಿಬಾಬಾ ಅಂತ ಬೀಳ್ತದೆ. ಹೀಗೆ ಇವರು ಅವತಾರಿ ಪುರುಷರು. ಅವತಾರ ಅಂದರೆ ಏನು? ಭಗವಂತನೇ ಧರೆಗೆ ಇಳಿದು ಬರೋದು. ಅವ ಅಂದರೆ ಕೆಳಗೆ ಬರೋದು, ತಾರ ಅಂದರೆ ರೂಪವನ್ನು ಬದಲು ಮಾಡೋದು. ದೇವರೂಪದಿಂದ ಮನುಷ್ಯ ರೂಪವನ್ನು ಅದರಲ್ಲಿ ಬಂದು ನಿಮಗೆ ದರ್ಶನವನ್ನು ಕೊಡೋದು ಅವತಾರ. ಇದು ಸ್ವಯಂ ಅವತಾರ. ನೀವು ಆಧ್ಯಾತ್ಮ ವಿಷಯದಲ್ಲಿ ಅಭ್ಯಾಸ ಮಾಡ್ಬೇಕಾದ್ರೆ ಮೂರು ತರಹದ ವ್ಯಕ್ತಿಗಳನ್ನು ನೋಡ್ತೀರಿ, ಸಾಧಕರನ್ನು ನೋಡ್ತೀರಿ. ಅವ್ರು ಯಾರು ಆತ್ಮಜ್ಞಾನದ ಕಡೆ ಸಾಧನೆಯನ್ನು ನಿರಂತರವಾಗಿ ಮಾಡ್ತಿರ್ತಾರೆ ಅವರು ಸಾಧಕರು ಅನ್ನಿಸ್ಕೊಂತಾರೆ. ಕೆಲವೊಬ್ಬರು ಸಾಧನೆಯೊಳಗೆ ಮುಂದುವರೆದಂತೆ ಸಿದ್ಧಿಗಳನ್ನು ಪಡೀತಾರೆ, ಅವರು ಸಿದ್ಧಿ ಪುರುಷರಾಗ್ತಾರೆ. ಸಾಯಿಬಾಬಾ ಸಾಧಕರು ಅಲ್ಲ, ಸಿದ್ಧಿ ಪುರುಷರು ಅಲ್ಲ, ಯಾವ ಸ್ವಾಮಿಗಳು ಅಲ್ಲ, ಅವರು ಅವತಾರಿ ಪುರುಷರು. ಸಾಕ್ಷಾತ್ ಭಗವಂತನೇ ಧರೆಗಿಳಿದು ಬಂದಂಥ ಅವತಾರ. ನಿಮಗೆ ಭಗವದ್ಗೀತೆ ಗೊತ್ತಿದ್ದವ್ರಿಗೆ ಬಹಳ ಜನಕ್ಕೆ ಗೊತ್ತಿರ್ತದೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಸಂಭವಾಮಿ ಯುಗೆ ಯುಗೆ ಅನ್ನೋ ಮಾತಲ್ಲಿ ಬರ್ತದೆ. ಹಾಗೆ ಕೆಲವೊಂದು ಸರ್ತಿ ಜಗತ್ತೊಳಗೆ ಅಶಾಂತಿ ಮೀರಿದಾಗ ಭಗವಂತ ತಾನೇ ಬರ್ತಾನೆ. ನೀವೇನು ಮಾಡ್ತೀರಿ, ಏನಾರ ಗಲಾಟೆ ಆದ್ರೆ ಮೊದಲು ಊರಿನ ಓಣಿ ಹಿರಿಯರು ಬಗೆಹರಿಸ್ತೀರಿ, ಅದಕ್ಕೂ ಮೀರಲಿಲ್ಲ ಅಂದ್ರೆ ಪೊಲೀಸರು ಕರೆಸ್ತೀರಿ, ಅದಕ್ಕೂ ಮೀರಲಿಲ್ಲ ಅಂದ್ರೆ ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಕರೆಸ್ತೀರಿ, ಅದಕ್ಕೂ ಮೀರ್ತಂದ್ರೆ ಮಿಲಿಟ್ರಿ ಕರೆಸ್ತೀರಿ. ಹಾಗೆ ಮತೀಯ ಕಲಹೆಗಳು ಪ್ರಾರಂಭವಾದಾಗ ಯಾವಾಗ ನಾವು ಇಲ್ಲಿ ಎದಕ್ಕೆ ಬಂದೇವಿ ಅನ್ನೋದನ್ನು ಮರಿತೇವೆ, ನಮ್ಮ ಮೂಲ ಉದ್ದೇಶವನ್ನು ಮರಿತೇವೆ. ಅಂಥ ಟೈಮ್ನಾಗ ನಮ್ಗೆ ಹಗಲೆಲ್ಲ ನೆನಪು ಮಾಡೋ ಸಂಬಂಧ ಯೋಗಿಗಳು, ಅವತಾರಿಗಳು ಬಂದು ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತ ಹೇಳ್ಬೋದು. ಪ್ರಾರಂಭದಲ್ಲಿ ಸಚ್ಚರಿತ್ರೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ಹೇಮಾಡ್ ಪಂತರು ಗಣಪತಿಯನ್ನು ನೆನೆಸ್ತಾರೆ, ಸರಸ್ವತಿಯನ್ನು ನೆನೆಸ್ತಾರೆ, ತ್ರಿಮೂರ್ತಿಗಳಿಗೆ ನಮಸ್ಕಾರ ಹೇಳ್ತಾರೆ. ನಂತರ ಆದಿನಾಥರಿಗೆ, ಆಮೇಲೆ ತಮ್ಮ ಭರದ್ವಾಜ ಗೋತ್ರದ ಮೂಲ ಪುರುಷರಾದಂಥ ಭರದ್ವಾಜ ಮುನಿಗಳಿಗೆ, ಯಜ್ಞವಲ್ಕ್ಯ, ಭೃಗು, ಪರಾಶರ ಈ ಮುನಿಗಳಿಗೆ ಹಾಗೂ ನವಯೋಗಿಗಳಾದಂಥ ನಿವೃತ್ತಿನಾಥ, ಜ್ಞಾನದೇವ, ಮುಕ್ತಾಬಾಯಿ, ಜನಾರ್ದನ್, ಏಕನಾಥ, ನಾಮದೇವ, ತುಕಾರಾಮ್, ಕನ್ಹಾ, ನರಹರಿ ಇವರಿಗೆಲ್ಲನೂ ವಂದನೆಗಳನ್ನು ಹೇಳ್ತಾ, ನಂತರ ತಮ್ಮ ಕುಟುಂಬದ ಅಜ್ಜನಾದಂತಹ ಸದಾಶಿವರಾವ್ ಅವ್ರನ್ನ, ತಮ್ಮ ತಂದೆಯವ್ರನ್ನ, ತಮ್ಮ ತಾಯಿಯನ್ನು ಅವರು ಬೇಗ ಕಳ್ಕೊಳ್ತಾರೆ. ಹೀಗಾಗಿ ತಮ್ಮನ್ನು ಬೆಳೆಸಿದ ಅತ್ತೆ ಹಾಗೂ ಅತ್ತಿಗೆ ಹಾಗೂ ಅಣ್ಣನ ನೆನೆಸ್ತಾ ವಾಚಕ ಮಹಾಶಯರಿಗೂ ಕೂಡ ವಂದನೆಗಳನ್ನು ಅರ್ಪಿಸಿ, ಇಲ್ಲಿ ಏನು ಸಾಯಿಬಾಬಾರವರ ಬಗ್ಗೆ ಸಚ್ಚರಿತ್ರೆ ಇದೆ, ಇದನ್ನು ದತ್ತಾತ್ರೇಯ ಅವತಾರಿ ರೂಪವಾದಂತಹ ಸಾಯಿನಾಥರೇ ಹೇಳಿ ಬರ್ಸ್ಯಾರೆ. ಸಾಯಿಬಾಬಾರವರ ಬಗ್ಗೆ ಬಹಳಷ್ಟು ಪುಸ್ತಕಗಳು ಅದಾವೆ. ನೋಡ್ತಾ ಹೋದೆ ನಾನು. ಮೊದಲು ಸಾವಿತ್ರಿಬಾಯಿ ತೆಂಡೂಲ್ಕರ್ ಅನ್ನೋರು ಒಂದು ಭಜನ್ ಮಾಲಾ ಅಂತ ಬರೆದ್ರು. ಆಮೇಲೆ ಗುಜರಾತಿ ಭಾಷೆಯೊಳಗೆ ಅಮಿದಾಸ್ ಮೆಹ್ತಾ ಅನ್ನೋರು ಬರೆದ್ರು. ಆಮೇಲೆ ವೆಸ್ಟರ್ನ್ ಪೀಪಲ್ ಮಂದಿ ಬಂದರು, ಆರ್ಥರ್ ಆಸ್ಬೋರ್ನ್ ಅವ ಬಂದು ವಿಸಿಟ್ ಮಾಡ್ದ. ಇನ್ಕ್ರೆಡಿಬಲ್ ಸಾಯಿಬಾಬಾ ಅಂತ ಹೇಳಿ ಅವರು ಒಂದು ಪುಸ್ತಕ ಬರೆದ್ರು. ಆಮೇಲೆ ನರಸಿಂಹಸ್ವಾಮಿಗಳು ತಮಿಳುನಾಡಿನವರು, ಸ್ವತಂತ್ರ ಯೋಧರು, ವಕೀಲರು, ಅವರು ಕೂಡ the life and teachings of Saibaba ಅಂತ. ಕೊನೆಗೆ ಒಬ್ಬರು ಅಗಸ್ಟಿನೋ ರಿಗೋಪೊಲಸ್ ಅನ್ನೋವ ಸುಮಾರು 1984-85ರೊಳಗೆ ಒಂದು PhD ಮಾಡ್ತಾನೆ ಇಟ್ಲಿ ರೋಮ್ ಯೂನಿವರ್ಸಿಟಿ ಸಂಬಂಧ. ಅದು ಒಂದು ಪುಸ್ತಕ ಇದೆ. ಆಮೇಲೆ ಎಕ್ಕಿರ್ಲು ಭರದ್ವಾಜ ಅನ್ನೋರು ತೆಲುಗುನಲ್ಲಿ ಬರೆದಂಥದ್ದಿದೆ. ಹೀಗೆ ಸಾಕಷ್ಟು ಪುಸ್ತಕಗಳು ಸಾಯಿಬಾಬಾರವರ ಬಗ್ಗೆ ಇದೆ. ಇತ್ತೀಚೆಗೆ ಬರೆದವರು ಅಂತಂದ್ರೆ ವಿನ್ನಿ ಚಿಟ್ಲೂರಿ, ಇವರು ಒಬ್ಬ ಚಿಕ್ಕ ಮಕ್ಕಳ ತಜ್ಞರು, ಶಿರಡಿಯಲ್ಲಿ ವಾಸವಾಗಿದ್ದರು. ಸುಮಾರು 2 ವರ್ಷಗಳ ಹಿಂದೆ ಅವರು ದೇಹವನ್ನು ಬಿಟ್ಟರು. ಅವರು ಸುಮಾರು 6 ಪುಸ್ತಕಗಳನ್ನು ಬರೆದರು. ಮೂಲತಃ ಇದೊಂದು ಪುಸ್ತಕಗಳನ್ನು ನೋಡಿದ್ದಿಲ್ಲ, ಮೊನ್ನೆ ಅವನ್ನೆಲ್ಲ ತರಿಸಿ ಅಭ್ಯಾಸ ಮಾಡಿದೆ, ಭಾಳ ಚೆನ್ನಾಗಿ ಬರೆದ.
ಇಷ್ಟೆಲ್ಲ ಪುಸ್ತಕ ಇರ್ಬೇಕಾದ್ರೆ ಇದಕ್ಕೆಲ್ಲಾನು ಎಲ್ಲದಕ್ಕಿಂತ ಶ್ರೇಷ್ಠವಾದಂತಹ ಗ್ರಂಥ ಸಚ್ಚರಿತ್ರೆ, ಹೇಮಾಡ್ ಪಂತರು ಬರೆದಂಥ ಸಚ್ಚರಿತ್ರೆ. ಯಾಕೆ ಅಂದರೆ ಇದನ್ನು ಬಾಬಾರವರ ಅಪ್ಪಣೆಯ ಮೇಲೆ ಬರೆಯಲಾಗಿದೆ. ಹೀಗಾಗಿ ಇದು ಬಹಳ ಪವಿತ್ರವಾದದ್ದು. ಬಾಬಾರವರು ಆಗಲೇ ಹೇಳಿದೆ ನಾನು, ಅವತಾರಿಗಳು. ಹೀಗಾಗಿ ತಮ್ಮ ನಂತರ ಯಾರನ್ನೂ ಅಲ್ಲೊಂದು ಪೀಠ ಮಾಡಿ ಪೀಠಕ್ಕೆ ಕೂಡಿಸಿ ಮರಿಗಳು ಅಂತ ಹಿಂಗೇನೂ ಮಾಡಲಿಲ್ಲ. ಅವರು ಹೇಳಿದಂಥ ಕತೆಗಳ ಮುಖಾಂತರ ಹೇಳಿದಂಥ ನೀತಿಗಳೇ ಅವರನ್ನು ನಾವು ಫಾಲೋ ಮಾಡಬೇಕಾದಂಥ ಮಾರ್ಗಗಳು. ಅದನ್ನು ಅವರು ಈ ಹೇಮಾಡ್ ಪಂತ್ರಿಗೆ ನೀವು ಸಚ್ಚರಿತ್ರೆಯನ್ನು ಬರೀರಿ ಅಂತ ಹೇಳೋ ಟೈಮ್ನಾಗ ಹೇಳ್ತಾರೆ. ಹೇಮಾಡ್ ಪಂತರು ಇದನ್ನು ಯಾಕೆ ಬರೀತಾರೆ ಅಂತಂದ್ರೆ, ಸುಮಾರು 1910ರೊಳಗೆ ಅಲ್ಲಿ ಹೋದ ಹೊತ್ತಿನೊಳಗೆ ಒಂದು ಘಟನೆಯನ್ನು ನೋಡ್ತಾರೆ. ಆ ಟೈಮ್ನೊಳಗೆ ಶಿರಡಿಯೊಳಗೆ ಕಾಲ್ರಾ ಭಾಳ ಬಂದಿರ್ತದೆ. ಕಾಲ್ರಾ ಬಂದ ಹೊತ್ತಿನಾಗ ಬಾಬಾರವರು ಒಂದು ಮುಂಜಾನೆ ಒಂದು ಬೀಸುಕಲ್ಲು ತಗೊಂಡು ಗೋಧಿ ಹಿಟ್ಟು ತಗೊಂಡು ಗೋಧಿ ತಗೊಂಡು ಬೀಸಿ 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 ಕುಂತಿರ್ತಾರೆ. ಅವಾಗ ಒಂದು 4 ಮಂದಿ ಹೆಣ್ಮಕ್ಳು ಬಂದು ಕೇಳ್ತಾರೆ, ನಿಮಗೇನು ಮನೆ ಇಲ್ಲ ಮಠ ಇಲ್ಲ, ಇವೆಲ್ಲ ಯಾಕೆ ಬೀಸ್ತೀರಿ? ಸರಿ ನಾವು ಬೀಸ್ತೀವಿ ಅಂತ ಹೇಳಿ ಹೊರಗೆ ಬೀಸಿ ಅದು ಬೀಸೋದಾದ್ಮೇಲೆ ಇವ್ರಿಗೇನು ಇಲ್ಲ ತಡಿ, ನಮ್ಮ ಸಲುವಾಗಿ ಬಾಬಾ ಇದು ಮಾಡಕತ್ತಾರ ಅಂತ ಹೇಳಿ ತಗೊಂಡು ಆ ಹಿಟ್ಟನ್ನು ಭಾಗ ಮಾಡಕ್ಕೆ ಹೋಗ್ತಾರೆ. ಅವಾಗ ಬಾಬಾ ಬೈತಾರೆ ಅವ್ರಿಗೆ, ಏ ಏನು ಮಾಡಾಕತ್ತೀರಿ ನೀವು, ಯಾರಪ್ಪನಿಂದ ತಂದಿರಿ ಅಂತ ಹೇಳಿ ಇದನ್ನ ತೊಗೊಂಡು ಹೋಗ್ತೀರಿ ಅಂತ ಬೈತಾರೆ. ಮತ್ತೆ ಏನು ಮಾಡ್ಬೇಕು ಈಗ ಇದನ್ನ ಅಂತಂದ್ರೆ, ಇದನ್ನ ತೊಗೊಂಡು ಹೋಗ್ರಿ, ಶಿರಡಿಯ ಎಲ್ಲ ಗಡಿಗಳ ಗುಂಟ ಇದನ್ನ ಉದುರಿಸಿ ಬರ್ರಿ. ಇದು ಕಾಲ್ರಾ ರೋಗಕ್ಕೆ ಬಾಬಾ ಮಾಡಿದಂಥ ಚಿಕಿತ್ಸೆ. ಬಾಬಾರವ್ರು ಹೇಳ್ತಿದ್ರು, ಕಾಲ್ರಾ ಈಗ ನೀವು ಹೆಂಗೆ ಮಾರಿಯಮ್ಮ, ಈಗ ನೀವು ಚಿಕನ್ ಪಾಕ್ಸ್ ಬಂದಾಗ ಏನು ಇದು ಕೊಟ್ಟು ದೀಪ ಕೊಡ್ತಾರಲ್ಲ, ಆ ಥರ ದೇವತೆಗಳು, ಕ್ಷುದ್ರ ದೇವತೆಗಳು, ಕ್ಷುದ್ರ ದೇವತೆಗಳಿಗೆ ನಾನು ಆಹಾರ ಹಾಕಿದ್ರೆ ಅವರು ಶಿರಡಿ ಒಳಗೆ ಬರಂಗಿಲ್ಲ ಅನ್ನೋ ಸಂಬಂಧ ಅವ್ರು ಏನು ಮಾಡಿದ್ರು, ಈಗ ಇದ ಗೋಧಿ ಹಿಟ್ಟನ್ನು ಚೆಲ್ಲಿದ್ರು. ಕೆಲವೊಬ್ರು ಏನು ತಿಳ್ಕೊಂಡ್ರು, ಬಾಬಾರವರು ಪುಡಿ ಮಾಡಿದ್ದು ಗೋಧಿ ಹಿಟ್ಟು ಅಲ್ಲ, ಕ್ರಿಮಿಗಳು, ಕಾಲರಾ ಕ್ರಿಮಿಗಳನ್ನೇ ಅವ್ರು ಮಾಡ್ಯಾರ. ಇದು ಒಂದು ಸಾಂಕೇತಿಕ ಕತೆ. ಇದನ್ನು ನೋಡಿ ಹೇಮಾದ್ ಪಂತ್ರ ತಲೆಯೊಳಗೆ ಬರ್ತಿದ್ವು. ಆ ಕೇಸ್ ಆದ ಕೂಡ್ಲೇನೆ ಶಿರಡಿಯೊಳಗೆ ಎಲ್ಲಾ ಕಡೆ ಕಾಲ್ರಾ ರಿಪೋರ್ಟ್ ಆದ್ರೂ ಕೂಡ ಶಿರಡಿಯೊಳಗೆ ಕಾಲ್ರಾ ಬರೋದಿಲ್ಲ. ಆವಾಗ ಒಪ್ಕೊಂತಾರೆ ಇದು ಪವಾಡ ಅಂತ. ಇಂಥದ್ದೆಲ್ಲ ಪವಾಡ ನಡೀತಾ ಇದೆ ಅಂದ್ಮ್ಯಾಗ ನಾನು ಇದ್ರ ಬಗ್ಗೆ ಬರೀಬೇಕು ಅಂತ ಹೇಳಿ ಹೇಮಾಡ್ ಪಂತ್ರ ಅವಾಗ ಒಂದು ನಿರ್ಧಾರಕ್ಕೆ ಬರ್ತಾರೆ. ಈ ಥರ ಬಾಬಾರವರು ಅವತ್ತು ಒಂದೇ ದಿವಸ ಬೀಸಲಿಲ್ಲ, ಪ್ರತಿ ದಿವಸ ಬೀಸ್ತಿದ್ರು.
ಬಾಬಾರವ್ರು ಏನು ಬೀಸ್ತಿದ್ರು? ಇದು ಸಾಂಕೇತಿಕ ಮಾತ್ರ. ಬಾಬಾರವ್ರು ಏನು ಬೀಸ್ತಿದ್ರು ಅಂದ್ರೆ, ಈ ಬೀಸೋದ್ರ ಮುಖಾಂತರ ನಿಮಗೊಂದು ಜ್ಞಾನ ಕೊಟ್ಟರು. ಕೆಳಗಿನ ಕಲ್ಲು ಕರ್ಮ, ಮ್ಯಾಗಿಂದು ಭಕ್ತಿ, ಇದ್ರ ನಡುವ ಗೂಟ ಏನಿರ್ತೈತಿ ಅದು ಜ್ಞಾನ. ಒಳಗೇನು ನೀವು ಹಾಕ್ತೀರ ಅವೆಲ್ಲ ನಿಮ್ಮ ಕರ್ಮಗಳು. ಅದನ್ನೆಲ್ಲ ಪುಡಿ ಮಾಡಿ ನಿಮ್ಮ ಪಾಪ ಅಸೂಹೆಗಳು ಎಲ್ಲವನ್ನು ನೀವು ಪುಡಿ ಮಾಡಿ ಹಾಕಿದಾಗ ನಿಮ್ಮ ಈ ಕರ್ಮ ಫಲಗಳು ಏನು ಬೀಳ್ತಾವೆ ಎಲ್ಲ ಬಂದು ಹೊರಗಡೆ ಬೀಳ್ತಾವೆ. ಆ ಥರ ಅವರು ಒಂದು ಮೆಸೇಜ್ ಕೊಡಬೇಕಾಗಿತ್ತು. ಹೀಗಾಗಿ ಅವರು ಈ ಬೀಸುವಿಕೆಯನ್ನು ಮಾಡಿದರು ಅನ್ನೋದು ಒಂದು ಮಾತನ್ನು ಇಲ್ಲಿ ಹೇಳ ಬಯಸ್ತೇನೆ. ಹಾಗೆ ಈ ಕೃತಿಯ ಉದ್ದೇಶ ಏನು, ಇದನ್ನು ಯಾಕೆ ಅವರು ಬರೆದ್ರು ಅಂತ ಹೇಳ್ತಾರೆ. ಇದನ್ನ ಓದೋದ್ರಿಂದ ಭಕ್ತರು ಎಲ್ಲರೂ ಇದನ್ನು ಯಾರು ಕೇಳ್ತಾರೆ ಅವರಿಗೆಲ್ಲ ಪಾಪಗಳು ನಾಶವಾಗ್ತವೆ. ಮತ್ತು ಈ ಯೋಗಿಯ ಜೀವನ ತರ್ಕಶಾಸ್ತ್ರ ಅಲ್ಲ, ಇದು ಒಂದು ಆಧ್ಯಾತ್ಮಿಕ ರಾಜಮಾರ್ಗ. ಹೀಗಾಗಿ ಇದನ್ನು ನಾನು ಬರೆಯುವಂಥ ಮನಸ್ಸನ್ನು ಮಾಡಿದೆ. ಅವರು ಹೇಮಾದ್ ಪಂತ್ರ ಹೇಳ್ತಾರೆ, ನಾನು ಇದನ್ನು ಸ್ವತಃ ಬರೆಯೋಕ್ಕಾಗೋದಿಲ್ಲ, ಅದಕ್ಕೆ ನಾನು ಬಾಬಾರವ್ರ ಪರ್ಮಿಷನ್ ತಗೋಬೇಕಂತ ಹೇಳಿ ಹೋಗ್ತಾರೆ. ನೋಡಿ, ನಾವು ತಿಳ್ಕೊಳ್ತೇವೆ ಇದನ್ನು ನಾವು ಮಾಡೇವೆ, ನಾವು.